ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Chandru Obbaiah cockroach Sudhi, Maruti B M T C, Ramika ಅಭಿನಯದ ಕರಿಮಣಿ ಮಾಲೀಕ ನೀನಲ್ಲ ಚಿತ್ರದ ಮೂವಿ ಟೀಸರ್ ಅನ್ನ ಬಿಡುಗಡೆಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರದ ಹಲವಾರು ಗಣ್ಯರು ಆಗಮಿಸಿ ಚಿತ್ರಕ್ಕೆ ಶುಭ ಕೋರಿದರು.
ಎಲ್ರಿಗೂ ನಮಸ್ಕಾರ. ಇದು ನಂದು ಒಂದು ಹತ್ತನೇ ಸಿನಿಮಾನ ಹನ್ನೆರಡನೇ ಸಿನಿಮಾ ಪ್ರೆಸ್ ಮೀಟ್ ಇರಬೇಕು. ಸೊ ಹಂಗಾಗಿ ಈ ಸಾಹಿತ್ಯ ಲೋಕದಾಗಿದ್ದಾಗ ನಮ್ಮ ಕತೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಈ ಕತೆ ಒಂದು ಸಿನಿಮಾ ಮಾಡೋಣ, ದುಡ್ಡಿರಲ್ಲ, ಬಟ್ ಈ ಕತೆ ಸಿನಿಮಾ ಮಾಡ್ಬೇಕಷ್ಟೆ ಅನ್ನೋ ಒಂದು ಮನಸ್ಥಿತಿ ಬಂದಾಗ, ಆ ಒಂದು ಮನಸ್ಥಿತಿಯಲ್ಲಿ ನಮಗೆ ಈ ಕರಿಮಣಿ ಮಾಲೀಕ ನೀನಲ್ಲ ಒಂದು ಅನ್ನೋ ಒಂದು ಈ ಸಿನಿಮಾ ನನಗೆ ಹುಟ್ಟಿದ್ದು. ಒಂದು ಎಳ್ಳೀರು ಹೊಡೆಯೋ ಹುಡುಗ ಮತ್ತು ಹೂ ಮಾರೋ ಹುಡುಗಿ, ಇವರಿಬ್ಬರದ್ದು ಹೆಂಗಂತಂದರೆ ಅದು ನೀವು ಆ್ಯಕ್ಚುಲಿ ಅವರು ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ, ಮೇಡಮ್ ಅವರಾಗಿರ್ಬೋದು, ಮತ್ತು ಇವರು ಸರ್ ಆಗಿರ್ಬೋದು, ಮತ್ತು ಕಾಕ್ರೋಚ್ ಸರ್ ಆಗಿರ್ಬೋದು, ಇವರೆಲ್ಲರೊಟ್ಟಿಗೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯಲ್ಲ. ಇವರಿಬ್ಬರು ತುಂಬ ತಮಾಷೆ, ಅಂದರೆ ಅಲ್ಲಿ ಜಗಳ ಆಡೋದು, ಹೀರೋಯಿನ್ ಹೀರೋ ಮಾತಾಡಿದಾಗ ಅವ್ರು ಜಗಳ ಆಡೋದು, ಈ ಜಗಳದಲ್ಲೇ ಈ ಮತ್ತು ಈ ಈ ಸರ್ ಕಾಕ್ರೋಚ್ ಸರ್, ಇವು ಮೂರು ಜನದಲ್ಲಿ ಯಾರು ಕರಿಮಣಿ ಮಾಲೀಕರನ್ನ ನಾನು ಮಾಡಬೇಕು ಅನ್ನೋದು ನನಗೊಂದು ಚಾಲೆಂಜಸ್ಸು. ಇವ್ರು ಕರಿಮಣಿ ಮಾಲೀಕ ಆಗ್ತಾರಾ ಇಲ್ಲ ಅವ್ರು ಆಗ್ತಾರಂತ. ಸೊ ಇವೆರಡು ಕ್ವಶನ್ ಇಟ್ಕೊಂಡು ನಾನು ಕತೆನ ಆಡ್ದಿದ್ದು ಆ್ಯಕ್ಚುಲಿ.
ಕರಿಮಣಿ ಅಂದರೆ ಭಾಳಷ್ಟು ತೂಕವಾಗಿರುವಂಥದ್ದು ಈ ದೇಶದಲ್ಲಿ. ಅದ್ರ ಮಾಲೀಕರಿದಾರಲ್ಲ, ಅವ್ರು ಇನ್ನೂ ಬಹಳ ತೂಕದವರು. ಆ ಮಾಲೀಕರು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಅದು ನಾನಲ್ಲ, ನೀನಲ್ಲ, ನಲ್ಲ ಇಲ್ಲ ಆಗೋಗ್ಬಿಡುತ್ತೆ ಅದು. ಆ ಥರದ್ದೊಂದು ಕರಿಮಣಿಯ ತೂಕ ಅದು. ಆ ಕರಿಮಣಿಯನ್ನು ಆ ಸಾಲನ್ನು ಹಿಡಿದು ಆ ಸಾಲುಗಳಿಗೆ ಒಂದು ಬಿಗಿಯಾದ ಕಥೆಯನ್ನು ಕಟ್ಟಿ ಇದಕ್ಕೆ ಈ ಥರದ ಒಂದು ಫ್ರೇಮನ್ನು ಇಟ್ಟು ಚಂದ್ರು ಓಬಯ್ಯವರು ಬರಗಾಲದ ಬಿಸಿಲಿನ ನಾಡಿನ ಬಂಡೆ ಕಾದಿರ್ತಕ್ಕಂಥ ಜಾಗದಿಂದ ಬಂದಂಥವರು ಅಕ್ಷರಗಳನ್ನು ನೀಟಾಗಿ ಜೋಡಿಸಿ ಕರಿಮಣಿ ಅಂತ ಒಂದು ಸೇರಿಸ್ಬಿಟ್ಟು ಮಾಲೀಕನ್ನು ಸೇರಿಸಿ ಅದು ನೀನಲ್ಲ ಅನ್ನೋದು, ಇದು ನಾನಲ್ಲ, ಅದು ನೀನೇ ಅಲ್ಲ ಅನ್ನೋದಿದೆಯಲ್ಲ, ಆ ವಿಷಯಗಳನ್ನು ಭಾಳ ಸೂಕ್ಷ್ಮವಾಗಿ ಇಲ್ಲಿ ಕಟ್ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಒಂದು ಭಾಳ ಮೆಚ್ಚಬೇಕಾಗಿರ್ತಕ್ಕಂಥ ಸಂಗತಿ, ಬೆಂಗಳೂರು ಟ್ರಾನ್ಸ್ಪೋರ್ಟ್ ಸರ್ವೀಸ್ ಅಂತ ಇದ್ದಾಗ ಶಿವಾಜಿರಾವ್ ಗಾಯಕ್ವಾಡ್ ಬಂದರು. ಈಗ ಬೆಂಗಳೂರು ಮಹಾನಗರ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಆದಮೇಲೆ ಇವರು ಬಂದರು.
ಚಂದ್ರು ಅವ್ರ ಬಗ್ಗೆ ತುಂಬಾ ಹೇಳೋದಿದೆ, ಆದರೆ ಕರಿಮಣಿ ಮಾಲೀಕ ನೀನಲ್ಲ ಒಂದು ವಿಶೇಷವಾದ ಟೈಟಲ್ ಇದು. ಇದಕ್ಕೆ ರೂಪುರೇಷೆಗಳನ್ನು ತುಂಬಿದಂಥವ್ರು ಚಂದ್ರು ಓಬಯ್ಯನವರು. ಅವರು ಒಬ್ಬ ನಿರ್ದೇಶಕರಾಗಿ, ನಟರಾಗಿ, ಸಂಗೀತ ನಿರ್ದೇಶಕರಾಗಿ ಎಲ್ಲ ಆಯಾಮಗಳಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಕೆಲಸವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಸಿನಿಮಾವನ್ನು ಕನ್ನಡಿಗರಿಗೆ ತಲುಪಿಸ್ಬೇಕು ಅಂತೇಳಿ ಹೊಸ ನಾಯಕ ನಟರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ಹುಮ್ಮಸ್ಸಿನಿಂದ ನಟನೆಯನ್ನು ಮಾಡಿದ್ದಾರೆ. ಧನ್ಯವಾದಗಳು ನಿಮಗೆ. ಜೊತೆಗೆ ವಿಶೇಷವಾಗಿ ಭವಿಷ್ಯದ ಕನ್ನಡ ಚಿತ್ರರಂಗದ
ಇತ್ತೀಚಿನ ವಿಷಯಗಳ ಬಗ್ಗೆ ನಾವೆಲ್ಲರೂ ಸಹ ಮಾತನಾಡ್ತಾ ಇರ್ತೀವಿ. ಸೊ Karimani Malika Neenalla ಇದು ಆ್ಯಕ್ಚುಲಾಗಿ ಇವಾಗ ಒಂದು ಒಂದು ವರ್ಷದಿಂದ ಟ್ರೆಂಡಿಂಗ್ ಆಗೋಕ್ಕೆ ಶುರುವಾಗಿದ್ದು, ರೀಲ್ಸು ಇನ್ನೊಂದು ಮತ್ತೊಂದು ಇದರಲ್ಲಿ ಎಷ್ಟು ಫಾಸ್ಟಾಗಿ ಆ ಒಂದು ಟೈಟಲನ್ನು ತೊಗೊಂಡ್ಬಿಟ್ಟಿದ್ದಾರೆ. ಸೊ ಈಗ ಎಲ್ಲರಿಗೂ ಗೊತ್ತಿದೆ, ಯಾರಿಗೂ ಸಹ ಟೈಟಲನ್ನು ಹೆಸರು ಮಾಡಿಸೋದು ಕಷ್ಟ ಇಲ್ಲ. ಇದು Karimani Malika Neenalla ಅಂದರೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಆಲ್ಮೋಸ್ಟ್ ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ನಲ್ಲೇ ಫೇಮಸ್ ಆಗಿರ್ತಕ್ಕಂಥ ಟೈಟಲನ್ನು.
Karimani Malika ನೀ ನೀನಲ್ಲ ಇದು ನಮ್ಮ ಚಂದ್ರು ನನ್ನ ಫ್ರೆಂಡ್. ಹೇಳ್ಬೇಕಂದ್ರೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಮತ್ತು ಟೈಟಲ್ ತುಂಬ ಕ್ಯಾಚಿ ಆಗಿದೆ. ನಾನು ಅವ್ರ ಸ್ಟಾರ್ಟಿಂಗ್ ಡೇಸಿಂದ ನೋಡಿದ್ದೀನಿ. ಯಾವುದೇ ಒಂದು ಸಿನಿಮಾ ತೊಗೊಂಡ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದಾರೆ. ಈವನ್ ನನ್ನ ಸಿನಿಮಾ ಕೂಡ ಅವರೇ ಸಂಗೀತ ನಿರ್ದೇಶಕ. ಸೊ ನನಗೆ ಗೊತ್ತಿದೆ, ಎಲ್ಲೂ ಕಾಂಪ್ರಮೈಸ್ ಆಗಲ್ಲ, ತುಂಬ ಹಾರ್ಡ್ ವರ್ಕರು. ಮತ್ತು ಅವ್ರ ಡೈರೆಕ್ಷನಲ್ಲಿ ಏನು ಅಂದರೆ ಪ್ರತಿಯೊಂದು ಕಥೆಯಲ್ಲೂ ಒಂದು ವಿಭಿನ್ನ ಏನಾದರೂ ಒಂದು ಮೆಸೇಜ್ ಇರುತ್ತೆ. ಅದು ನಂಗೆ ತುಂಬ ಇಷ್ಟ.
ಟೀಸರ್ ನೋಡಿದಾಗ ಏನು ಅನ್ನಿಸ್ತು ಅಂದರೆ, ಒಂದು ಜಡ್ಜ್ಮೆಂಟಿಗೆ ಬರೋಕ್ಕಾಗಲ್ಲ, ತುಂಬ ಫಾಸ್ಟಾಗಿ ಪಾಸ್ ಆಯಿತು ಅಂತ ಅನ್ನಿಸ್ತು ನನಗೆ. ಟು ಬಿ ಫ್ರ್ಯಾಂಕ್, ಏನು ಒಂದು ಪವರ್ಫುಲ್ ಟೈಟ್ಲ್ ಇಟ್ಕೊಂಡಿದ್ದಾರೋ ಅದರಷ್ಟೇ ಪವರ್ಫುಲ್ಲಾಗಿ ಕತೆ ಮಾಡಿರ್ತಾರೆ ಅಂತ ನಾನು ಅನ್ಕೊತಿದ್ದೀನಿ. ಜೊತೆಗೆ ನಮ್ಮ ಸುಧಿಯವರು, ಇತ್ತೀಚೆಗೆ ನಾವು ಅವರು ಒಂದು ಸಿನಿಮಾದಲ್ಲಿ ಕೆಲಸ ಮಾಡುವಂಥ ಅವರ ಪ್ರತಿಭೆ ಮತ್ತು ಅವರ ಅಗಾಧವಾದಂಥ ಟ್ಯಾಲೆಂಟನ್ನು ನಾನು ಕೂಡ ನೋಡಿದ್ದೀನಿ. ಅವ್ರ ಕಣ್ಣಲ್ಲೇ ಕತೆ ಹೇಳ್ತಾರೆ.
ಚಂದ್ರು ಬೈರವರು ತುಂಬ ಶ್ರಮಪಟ್ಟು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಇನ್ನೂ ದೊಡ್ಡ ಮಟ್ಟಕ್ಕೆ ಈ ಇಂಡಸ್ಟ್ರಿಯಲ್ಲಿ ಬೆಳೀಲಿ ಅಂತ ಆ, ಆಸೆ ನನಗೆ. ಅದೇ ರೀತಿ ಕರಿಮಣಿ ಮಾಲೀಕ ನೀನಲ್ಲ ಈ ಚಿತ್ರತಂಡಕ್ಕೆ ಶುಭವಾಗಲಿ. Thank you.
Thank you, thank you so much. ಎಲ್ಲರೂ ಬಹಳ ಚೆನ್ನಾಗಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.